ಇಂಟರ್ನೆಟ್ ಬೇಕು ಅಂದರೆ ಟವರ್ ಬೇಕು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಈಗ ಭಾರತಕ್ಕೆ ಬರ್ತಾ ಇದೆ ಟವರ್ ರಹಿತ ಇಂಟರ್ನೆಟ್ ವ್ಯವಸ್ಥೆ. ಅದೇಗೆ ಸಾಧ್ಯ ಅಂತೀರಾ? ಹೌದು, ಸಾಧ್ಯ ಇದೆ. ಕೋಟ್ಯಾಧಿಪತಿ ಎಲಾನ್ ಮಸ್ಕ್ ಒಡೆತನದ ಉಪಗ್ರಹ ಆಧಾರಿತ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಸಂಸ್ಥೆ ಸ್ಟಾರ್ ಲಿಂಕ್ ಭಾರತಕ್ಕೆ ಟೆಲಿಕಾಂ ದಿಗ್ಗಜ ಸಂಸ್ಥೆಗಳಾದ ಏರ್ಟೆಲ್ ಮತ್ತು ಜಿಯೋ ಸಹಭಾಗಿತ್ವದಲ್ಲಿ ಭಾರತಕ್ಕೆ ಕಾಲಿಡ್ತಾ ಇದೆ. ಏನಿದು ಸ್ಟಾರ್ಲಿಂಕ್? ಸ್ಟಾರ್ಲಿಂಕ್ ಅನ್ನೋದು ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಪ್ರಸಾರದ ಉದ್ದೇಶ ಹೊಂದಿರುವ ಜಗತ್ತಿನ ಅತಿ ದೊಡ್ಡ ಉಪಗ್ರಹಗಳ ಗುಂಪು. ಇದರಲ್ಲಿ ಏಳು ಸಾವಿರ ಸಣ್ಣ ಉಪಗ್ರಹಗಳಿವೆ. ಇದೆಲ್ಲ ಭೂಮಿಗೆ ಹತ್ತಿರದಲ್ಲಿದೆ. ಅಂದರೆ ಭೂಮಿಯಿಂದ ಸುಮಾರು ಐನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದು ತನ್ನ ಕೆಲಸ ಮಾಡ್ತಾ ಇದೆ. ಸ್ಟಾರ್ಲಿಂಕ್ ಈಗಾಗಲೇ America, Canada, Australia, Malaysia, Sri Lanka ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ದೇಶದಲ್ಲಿ ತನ್ನ ಕೆಲಸ ಮಾಡ್ತಾ ಇದೆ. ಇದು ಗರಿಷ್ಠ ಇನ್ನೂರ ಇಪ್ಪತ್ತು ಎಂ ಬಿ ಪಿ ಎಸ್ ತನಕ ಹೈಸ್ಪೀಡ್ ಇಂಟರ್ನೆಟ್ ಒದಗಿಸುತ್ತೆ. ನೇರವಾಗಿ ಯಾವುದೇ ಮೊಬೈಲ್ ಟವರ್ನ ಅವಶ್ಯಕತೆ ಇಲ್ಲದೆ ಆಕಾಶದಿಂದ ಮೊಬೈಲ್ಗೆ ಇಂಟರ್ನೆಟ್ ತಲುಪಿಸತ್ತೆ. ಇದರಿಂದ ಗ್ರಾಮೀಣ ಭಾಗದಲ್ಲಿ ಸಹ ಇಂಟರ್ನೆಟ್ ಸೇವೆ ಸಾಧ್ಯ ಆಗುತ್ತೆ. ಇದು ಸ್ಟಾರ್ಲಿಂಕ್ ಭಾರತಕ್ಕೆ ಬರಲಿರುವ ಬಗೆಗಿನ ಒಂದಿಷ್ಟು ಮಾಹಿತಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.